ಮಹಾಭಾರತವು ಹಲವಾರು ಗಮನಾರ್ಹ ಮಹಿಳಾ ಪಾತ್ರಗಳನ್ನು ಒಳಗೊಂಡಿದೆ. ಮಹಾಕಾವ್ಯದ ಕೆಲವು ಗಮನಾರ್ಹ ಮಹಿಳೆಯರು ಇಲ್ಲಿವೆ. ದ್ರೌಪದಿ, ಐದು ಪಾಂಡವರ ಪತ್ನಿ ಮತ್ತು ಕಥೆಯ ಕೇಂದ್ರ ವ್ಯಕ್ತಿ, ಅವಳ ಅಚಲ ಶಕ್ತಿ ಮತ್ತು ಘನತೆಗೆ ಹೆಸರುವಾಸಿಯಾಗಿದ್ದಾಳೆ. ಕುಂತಿ, ಪಾಂಡವರ ತಾಯಿ, ಅವಳು ಮದುವೆಗೆ ಮೊದಲು ಕರ್ಣನನ್ನು ಹೆರಲು ಸೂರ್ಯ ದೇವರನ್ನು ಆಹ್ವಾನಿಸುವ ಪ್ರಮುಖ ಪಾತ್ರ. ಗಾಂಧಾರಿ, ಧೃತರಾಷ್ಟ್ರನ ಪತ್ನಿ ಮತ್ತು ಕೌರವರ ತಾಯಿ, ಅವರು ತಮ್ಮ ಪತಿ ಮತ್ತು ಪುತ್ರರಿಗೆ ಕುರುಡು ನಿಷ್ಠೆಗೆ ಹೆಸರುವಾಸಿಯಾಗಿದ್ದಾರೆ. ಸುಭದ್ರೆ, ಕೃಷ್ಣನ ಸಹೋದರಿ ಮತ್ತು ಅರ್ಜುನನ ಪತ್ನಿ, ಪಾಂಡವರ ವಂಶಾವಳಿಯಲ್ಲಿ ಅವರು ಮಹತ್ವದ ಪಾತ್ರವನ್ನು ವಹಿಸುತ್ತಾರೆ. ಉತ್ತರ, ಅಭಿಮನ್ಯುವಿನ ಪತ್ನಿ ಮತ್ತು ಪರೀಕ್ಷಿತನ ತಾಯಿ, ಮಹಾಭಾರತದ ನಂತರದ ಘಟನೆಗಳಲ್ಲಿ ಭಾಗಿಯಾಗಿದ್ದಾಳೆ. ಸತ್ಯವತಿ, ವ್ಯಾಸರ ತಾಯಿ ಮತ್ತು ಕೌರವರು ಮತ್ತು ಪಾಂಡವರ ಅಜ್ಜಿ. ಅವರು ವಂಶಾವಳಿ ಮತ್ತು ಕಥೆಯ ಪ್ರಗತಿಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತಾರೆ. ತನ್ನ ಅಪಹರಣಕ್ಕೆ ಭೀಷ್ಮನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಪ್ರಯತ್ನಿಸುವ ರಾಜಕುಮಾರಿ ಅಂಬಾ, ಅವಳ ಕಥೆಯು ದುರಂತ ಮತ್ತು ನಿರೂಪಣೆಯಲ್ಲಿ ಪ್ರಮುಖವಾಗಿದೆ. ವಾಸುಕಿ, ಮಾನವ ಪಾತ್ರವಲ್ಲದಿದ್ದರೂ, ಸರ್ಪ ವಾಸುಕಿಯನ್ನು ವ್ಯಕ್ತಿಗತಗೊಳಿಸಲಾಗಿದೆ ಮತ್ತು ಸಾಗರ ಮಂಥನದಲ್ಲಿ ಪಾತ್ರ ವಹಿಸುತ್ತದೆ. ಮಾಧವಿ, ಚೋಳ ರಾಜನೊಂದಿಗೆ ಸಂಬಂಧಿಸಿದ ಪಾತ್ರ, ಅವಳ ಸೌಂದರ್ಯ ಮತ್ತು ದುರಂತ ಪ್ರೇಮಕಥೆಗೆ ಹೆಸರುವಾಸಿಯಾಗಿದೆ. ರಾಧಾ, ಪ್ರಾಥಮಿಕವಾಗಿ ಭಾಗವತ ಪುರಾಣ ಮತ್ತು ಕೃಷ್ಣನ ಜೀವನದೊಂದಿಗೆ ಸಂಬಂಧ ಹೊಂದಿದ್ದರೂ, ಅವಳನ್ನು ಕೆಲವೊಮ್ಮೆ ಮಹಾಭಾರತದ ಸಂದರ್ಭದಲ್ಲಿ ಉಲ್ಲೇಖಿಸಲಾಗುತ್ತದೆ. ಈ ಪಾತ್ರಗಳು ಮಹಾಭಾರತದಲ್ಲಿ ಮಹಿಳೆಯರು ವಹಿಸುವ ಸಂಕೀರ್ಣ ಪಾತ್ರಗಳನ್ನು ವಿವರಿಸುತ್ತದೆ. ಮಹಾಕಾವ್ಯದ ವಿಕಸನಗೊಳ್ಳುವ ಘಟನೆಗಳಲ್ಲಿ ಶಕ್ತಿ, ತ್ಯಾಗ ಮತ್ತು ಪ್ರಭಾವವನ್ನು ಹೆಚ್ಚಾಗಿ ಸಾಕಾರಗೊಳಿಸುತ್ತವೆ.